ಇಂದು ಮಾಜಿ ಸಚಿವ hd revanna ಅವರ ಬೇಲ್ ಭವಿಷ್ಯ ನಿರ್ಧಾರವಾಗಲಿದೆ. ಜೈಲ ಮತ್ತೆ ಬೇಲ ಅನ್ನುವಂತಹ ಕುತೂಹಲ ಇದೆ. revanna ಅವರ ಜಾಮೀನು ಅರ್ಜಿಯ ಭವಿಷ್ಯ ಏನಾಗುತ್ತೆ? ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲಿ revannaಗೆ ಜಾಮೀನು ಸಿಗುತ್ತಾ? ವಿಚಾರಣೆ ಸೋಮವಾರಕ್ಕೆ ಕೋರ್ಟ್ ಮುಂದೂಡಿತ್ತು, ಹದಿನೇಳನೇ ತಾರೀಕಿಗೆ. ಅಂದರೆ ಮಧ್ಯಂತರ ಜಾಮೀನೇನು ಮಂಜೂರು ಮಾಡಿತ್ತು, ಅದರಲ್ಲೇ ಕಂಟಿನ್ಯೂ ಮಾಡಿತ್ತು. ಇವತ್ತು ಮತ್ತೆ ವಿಚಾರಣೆ ಕೈಗೆತ್ತಿಕೊಳ್ತಾರೆ ನ್ಯಾಯಾಧೀಶರು. ಕೋರ್ಟ್ನಲ್ಲಿ ಪ್ರಬಲ ವಾದ ಪ್ರತಿವಾದವನ್ನ ಮಂಡಿಸಿದ್ದಾರೆ ವಕೀಲರು, ಎಸ್ ಐ ಟಿ ಪರ ವಕೀಲರು ಮತ್ತೆ revanna ಪರ ವಕೀಲರು ಸಿ ವಿ ನಾಗೇಶ್ ಅವರು. ನೋಡಿ, ಇಲ್ಲಿ ಆ ವಾದಗಳ ಆಧಾರದ ಮೇಲೇ ತೀರ್ಪು ಪ್ರಕಟ ಆಗುತ್ತೆ. ಯಾಕಂತ ಹೇಳಿದ್ರೆ ಜನಪ್ರತಿನಿಧಿಗಳ ಕೋರ್ಟ್ ಇದು, ನಲವತ್ತೆರಡನೇ A C M M court. ಈ ಕೋರ್ಟ್ನಲ್ಲಿ ಈ ಜಾಮೀನು ಅರ್ಜಿ ತಕರಾರಿನ ಒಂದು ವಿಚಾರಣೆ ಆಗಬಾರ್ದು, ಸೆಷನ್ಸ್ ಕೋರ್ಟ್ನಲ್ಲಿ ಆಗಬೇಕು ಅನ್ನುವಂಥ ಅಭಿಪ್ರಾಯಗಳು ವ್ಯಕ್ತವಾಯಿತು. ಅಂದರೆ ಎಸ್ ಐ ಟಿ ಅವರಿಂದ ವಾದ ಮಂಡಿಸಲಾಯಿತು. ಆನ್ ಕ್ಯಾಮ್ರಾ ಆಗಬೇಕಾಗಿತ್ತು, ಓಪನ್ ಕ್ಯಾಮ್ರಾ ಆಗಬೇಕಾಗಿತ್ತು ಅನ್ನುವಂಥ ವಾದವನ್ನು ಮಂಡಿಸಿದರು. ಬಟ್ ಈಗ ಆದೇಶವನ್ನು ಕಾಯ್ದಿರಿಸಿದ್ರು. ಇವತ್ತು ಗೊತ್ತಾಗುತ್ತೆ revannaಗೆ ಜೈಲ ಅಥವಾ ಬೇಲ ಅಂತ. ಇದು ಲೈಂಗಿಕ ದೌರ್ಜನ್ಯ ಪ್ರಕರಣ. ಹೊಳೆನರಸೀಪುರ ಠಾಣೆಯಲ್ಲಿ ದೂರು ದಾಖಲಾಗಿತ್ತು ಅಪ್ಪ ಮತ್ತು ಮಗನ ವಿರುದ್ಧ. ಮನೆ ಕೆಲಸದ ಮಹಿಳೆ ಸಂತ್ರಸ್ತೆ ದೂರನ್ನು ಕೊಟ್ಟಿದ್ರು. ಹಣ್ಣು ಕೊಡುವ ನೆಪದಲ್ಲಿ ನನ್ನ ಮೈ ಮುಡ್ತಾ ಇದ್ರು, ಜೊತೆಗೆ ಮೈ ಉಜ್ಜೋ ಕರೀತಾ ಇದ್ರು. ಈ ರೀತಿಯಾಗಿ ಕೆಲವೊಂದಿಷ್ಟು ಅಂಶಗಳನ್ನು ಆ ದೂರಿನಲ್ಲಿ ಉಲ್ಲೇಖವನ್ನು ಮಾಡಿದರು. ಇನ್ನು ಎಫ್ ಐ ಆರ್ನಲ್ಲಿ ಏನಿದೆ ಅನ್ನೋದನ್ನು ಕೂಡ ಎಸ್ ಐ ಟಿ ಪರ ವಕೀಲರು ಮೊನ್ನೆಯ ವಿಚಾರಣೆ ಸಂದರ್ಭದಲ್ಲಿ ಅದನ್ನು ವಿವರವಾಗಿ ಹೇಳಿದರು. ಬಟ್ ಈಗ ವಾದ ಪ್ರತಿವಾದವನ್ನು ಆಲಿಸಿದಂತಹ ನ್ಯಾಯಾಧೀಶರು ಇವತ್ತಿಗೆ ತೀರ್ಪನ್ನು ಕಾಯ್ದಿರಿಸಿದ್ರು. ಮಧ್ಯಂತರ ಜಾಮೀನು ಸುಕ್ ಗುರುವಾರ ಸಿಕ್ಕಿತ್ತು, ಅದನ್ನೇ ಮುಂದುವರಿಸಿದ್ರು. ಬಟ್ ಈಗ ತ್ರೀ ಸೆವೆಂಟಿ ಸಿಕ್ಸ್ ಸೆಕ್ಷನ್ ಇದೆಯಲ್ವಾ, ಇದು ರೇಪ್, ಅತ್ಯಾಚಾರ, I P C ಇದು ಸೆಕ್ಷನ್ನು. ಈಗ ಮೊದಲು ತ್ರೀ ಫಿಫ್ಟಿ ಫೋರ್ ಎ ಮತ್ತು ಡಿ ಹಾಕಲಾಗಿತ್ತು, ಇದನ್ನು ಹೇಗೆ ಸೇರ್ಪಡೆ ಮಾಡಿದ್ರಿ ನೀವು ಅನ್ನುವಂಥದ್ದು revanna ಪರ ವಕೀಲರ ವಾದ ಆಗಿದೆ. ಅಂದರೆ ಮೊದಲು ಆ ಪ್ರಕರಣ, ಆಮೇಲೆ ತ್ರೀ ಸೆವೆಂಟಿ ಸಿಕ್ಸ್ ಅತ್ಯಾಚಾರ ಪ್ರಕರಣ ಹೆಂಗೆ ಸೇರ್ಪಡೆ ಮಾಡಿದ್ರಿ ಅಂತ. ಜೊತೆಗೆ ಸಂತ್ರಸ್ತೆಗೆ ಜೀವ ಭಯ ಇದೆ, ಪ್ರಭಾವಿಗೆ ಅಂದರೆ ಈ ಆರೋಪಿಗೆ ಜಾಮೀನು ಮಂಜೂರು ಮಾಡಿದ್ರೆ ಹೊರಗಡೆ ಬಂದು ತಮ್ಮ ಪ್ರಭಾವವನ್ನು ಬಳಸಿ ಸಾಕ್ಷ್ಯನಾಶ ಮಾಡಬಹುದು, ಆ ಸಾಕ್ಷಿಗೆ ಬೆದರಿಕೆಯನ್ನು ಒಡ್ಡಬಹುದು, ಹಾಗಾಗಿ ಅವರಿಗೆ ಬೇಲ್ ಕೊಡಬೇಡಿ ಅಂತೇಳಿ ನ್ಯಾಯಾಧೀಶರ ಮುಂದೆ ಎಸ್ ಐ ಟಿ ಪರ ವಕೀಲರು ತಮ್ಮ ವಾದವನ್ನು ಮಂಡಿಸಿದರು. ಹಾಗಾಗಿ ಈಗ ಸೆಷನ್ಸ್ ನ್ಯಾಯಾಲಯ ಜಾಮೀನು ಅರ್ಜಿ ವಿಚಾರಣೆಗೆ ಅವಕಾಶ ಇಲ್ಲ ಅನ್ನುವಂಥದ್ದು ಈಗ ನ್ಯಾಯಾಧೀಶರು ತಿಳಿಸಿದರು.
ಅತ್ಯಾಚಾರ ಆರೋಪಕ್ಕೆ ಸಂಬಂಧಪಟ್ಟಂತೆ ಈಗ ತನಿಖೆ ಕೂಡ ಮುಂದುವರೆದಿದೆ. ಬಟ್ ಈಗ revanna ಪರ ವಕೀಲರು, ಅಲ್ಲ ನೀವು ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ಏನಿದೆ, ಸಂತ್ರಸ್ತ ಹೇಳಿಕೆ ಮ್ಯಾಜಿಸ್ಟ್ರೇಟ್ ಮುಂದೆ ಕೊಡ್ತಾರೆ ಅಥವಾ ತನಿಖಾಧಿಕಾರಿ ಮುಂದೆ ಕೊಡ್ತಾರೆ ಒನ್ ಫಿಫ್ಟಿ ಸಿಕ್ಸು, ನೀವೆಲ್ಲದನ್ನು ರೆಕಾರ್ಡ್ ಮಾಡಿದ್ರಿ, ವಿಡಿಯೋ ರೆಕಾರ್ಡ್ ಎಲ್ಲಿದೆ, ಮಾಡಬೇಕಾಗಿತ್ತು. ಆಮೇಲೆ ದೂರು ಕೊಟ್ಟರು ಮಹಿಳೆ ಅಲ್ಲ, ಜೊತೆಗೊಬ್ಬ ಪುರುಷ ಬಂದು ಕೊಟ್ಟ. ಈ ರೀತಿ ಕೆಲವೊಂದಿಷ್ಟು ವಾದಗಳನ್ನು ಮಂಡಿಸಿದ್ರು revanna ಪರ ವಕೀಲರು.